ಹಾಯ್, ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಸಂಚಿಕೆ 440ರಲ್ಲಿ ಏನೈತೆ ನೋಡೋಣ ಬನ್ನಿ. ಇಲ್ಲಿ ಲಕ್ಷ್ಮಿ ಒಂದು ರೂಮಲ್ಲಿ ಅವಳ ಮುಖಕ್ಕೆಲ್ಲ ಒಂದು ಬಣ್ಣ ಹಾಕೊಂಬಿಟ್ಟು ಡ್ಯಾನ್ಸ್ ಮಾಡ್ತಾ ಶುರು ಮಾಡ್ತಾಳೆ. ಪ್ರತಿಯೊಬ್ಬರು ಕೂಡ ಓಡೋಡಿ ಬಂದಿರ್ತಾರೆ. ಇವಳು ಲಕ್ಷ್ಮಿಗೆ ಏನಾಯಿತು ಏನಿದೆ ಅಂತ ಪ್ರತಿಯೊಬ್ಬರು ಕೂಡ ಆಶ್ಚರ್ಯವಾಗಿ ಬಂದು ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಆದರೆ ಲಕ್ಷ್ಮಿ ಮಾತ್ರ ಅವಳ ಪಾಡಿಗಳು ಮೈ ಮರೆತು ಡ್ಯಾನ್ಸ್ ಮಾಡಲಿಕ್ಕೆ ಶುರು ಮಾಡ್ತಾಳೆ. ಯಾವ ರೀತಿ ಅಂತಂದರೆ, ನಾಗವಲ್ಲಿ ಯಾವ ರೀತಿ ಡ್ಯಾನ್ಸ್ ಮಾಡ್ತಾಳೋ ಅದೇ ರೀತಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಆದರೆ ಪ್ರತಿಯೊಬ್ಬರು ಕೂಡ ನಿಂತ್ಕೊಂಡು ನೋಡ್ತಾ ಇರ್ತಾರೆ, ಏನಾಯ್ತು ಇವಳಿಗೆ ಇದ್ಕಿದ್ದಾಗ ಈ ರೀತಿ ಎಲ್ಲ ಡ್ಯಾನ್ಸ್ ಮಾಡ್ತಾಳೆ ಅಂತ ಪ್ರತಿಯೊಬ್ಬರು ಕೂಡ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಇಷ್ಟೆಲ್ಲ ಆದಮೇಲೆ ಪ್ರತಿಯೊಬ್ಬರು ಕೂಡ ಡಾಕ್ಟ್ರನ್ನ ಕ್ವಶನ್ ಮಾಡಲಿಕ್ಕೆ ಶುರು ಮಾಡ್ತಾರೆ, ಏನಾಯಿತು ಏನಾಯಿತು ಅಂತ. ಆಗ ಡಾಕ್ಟ್ರ್ ಹೇಳ್ತಾರೆ, ನಾನು ನಾರ್ಮಲಾಗಿ ಕ್ವಶನ್ ಮಾಡ್ತಾಯಿದ್ದೆ, ಅವಳು ಕೂಡ ನಾರ್ಮಲಾಗಿ ಇದ್ಲು. ಇದ್ಕಿದ್ದಾಗೆ ಕೀರ್ತಿ ರೂಪ ತಾಳ್ಬಿಟ್ಟು ನನ್ನ ಮೇಲೆ ದ್ವೇಷ ಕಾಡಲಿಕ್ಕೆ ಶುರು ಮಾಡಿದ್ಲು. ನನಗೆ ನ್ಯಾಯ ಬೇಕು, ನ್ಯಾಯ ಬೇಕು, ಸತ್ಯ ಗೊತ್ತಾಗಬೇಕು ಅಂತೆಲ್ಲ ಕ್ವಶನ್ ಮಾಡಲಿಕ್ಕೆ ಶುರು ಮಾಡಿದ್ಲು. ಆದರೆ ನಾನು ಇಷ್ಟೊಂದು ಪೇಷಂಟ್ ನೋಡಿದ್ದೀನಿ, ಬಟ್ ಇವಳ ಥರ ಯಾರು ನೋಡಿಲ್ಲ ಅಂತೇಳು ತುಂಬ ಭಯದಿಂದ ಡಾಕ್ಟ್ರು ಹೇಳಲಿಕ್ಕೆ ಶುರು ಮಾಡ್ತಾಳೆ. ಅದು ನಿಮ್ಮಲ್ಲೇ ಏನೋ ಸಮಸ್ಯೆ ಇದೆ, ಇಲ್ಲೇ ಯಾರೋ ಒಬ್ಬರು ಇದ್ದಾರೆ, ಅವರು ನೀವು ತಿಳ್ಕೊಬೇಕು ಅಷ್ಟೇ ಅಂತೇಳ್ಬಿಟ್ಟು ಡಾಕ್ಟ್ರು ಅಲ್ಲಿಂದ ಹೊರಡೋಗ್ತಾರೆ. ಈ ವಿಷಯ ಕೇಳಿದ ತಕ್ಷಣ ಪ್ರತಿಯೊಬ್ಬರು ಕೂಡ ಆಶ್ಚರ್ಯ ಆಗುತ್ತೆ, ಈ ಮನೇಲಿ ಯಾರಿದ್ದಾರೆ ಏನು ಅಂತ. ಅಜ್ಜಿ ಮತ್ತು ಕಾವೇರಿ ಮತ್ತು ಸುಪ್ರೀತ ಎಲ್ಲ ಕೂಡ ಆಶ್ಚರ್ಯ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಅಲ್ಲಿಂದ ಡಾಕ್ಟರ್ ಕೂಡ ಅದೇ ಹೊರಟೋಗ್ತಾರೆ. ಯಾರು ಕೂಗೋದ್ರು ಸಹ ಅವರು ನಿಂತ್ಕೊಳ್ಳೋದಿಲ್ಲ, ಅವ್ರ ಪಾಡಿಗೆ ಅವರು ಹೊರಟೋಗ್ತಾರೆ. ಡಾಕ್ಟರ್ ಅಲ್ಲಿಂದ ಹೊರಟೋಗಿದ ತಕ್ಷಣ ಇಲ್ಲಿ ಸುಪ್ರೀತ ಫಸ್ಟ್ ಕೇಳ್ತಾಳೆ, ಅದಕ್ಕೆ ನೀವು ಆನ್ಸರ್ ಮಾಡಿ, ನಿಮಗೆ ಫಸ್ಟ್ ಅವಳು ಕಾಣಿಸ್ಕೊಂತ ಇದ್ದು ಕೀರ್ತಿ, ನಿಮ್ಮಿಂದಲೇ ಏನೋ ತೊಂದರೆ ಆಗಿದೆ, ನೀವೇ ಆನ್ಸರ್ ಮಾಡಿ ಅಂತೇಳಿ ಫಸ್ಟು ಸುಪ್ರೀತ ಕೇಳ್ತಾಳೆ. ತಕ್ಷಣ ಇದೇ ಮಾತನ್ನ ವೈಷ್ಣವ್ ಕೂಡ ಕೇಳ್ತಾನೆ, ಅಮ್ಮ ನೀವೇ ಹೇಳಿದ್ರಲ್ಲ ಈಗ ನಾಟಕ ಮಾಡ್ತಿರೋದು ಅಂತೆಲ್ಲ ಹೇಳಿದ್ರಲ್ಲ, ಡಾಕ್ಟರ್ ಹೇಗೆ ಈ ರೀತಿ ಹೇಳ್ತಿದ್ರಲ್ಲ, ಈಗೇನು ಹೇಳ್ತೀರ ನೀವು ಅಂತೆಲ್ಲ ಫಸ್ಟು ವೈಷ್ಣವ್ ಕಾವೇರಿನ ಕ್ವಶನ್ ಮಾಡ್ತಾನೆ. ಅದೇ ರೀತಿ ಸುಪ್ರೀತ ಕೂಡ ಕ್ವಶನ್ ಮಾಡ್ತಾಳೆ, ಸಿಟಿನಲ್ಲೇ ನಂಬರ್ 1 ಸ್ಪೆಷಲಿಸ್ಟ್ ಅವಳು, ಅವಳೇ ಈ ರೀತಿ ಹೇಳೋಗ್ತಾಳೆ ಅಂತಂದಮೇಲೆ ಇಲ್ಲೇನೋ ಸಮಸ್ಯೆ ಖಂಡಿತ ಇದ್ದೇ ಇದೆ, ಹೇಳಿ ಅದಕ್ಕೆ ಅಂತ ಸುಪ್ರೀತ ಕೂಡ ಜೋರಾಗಿ ಕೇಳ್ತಾಳೆ. ಅದೇ ರೀತಿ ವೈಷ್ಣವ್ ಕೂಡ ಕೇಳ್ತಾ ಇರ್ತಾನೆ. ಬಟ್ ಅದರಲ್ಲಿ ಕಾವೇರಿ ಮಾತ್ರ ಯಾವುದಕ್ಕೂ ಆನ್ಸರ್ ಮಾಡೋದಿಲ್ಲ, ಸುಮ್ಮನೆ ಇರ್ತಾಳೆ, ಅಲ್ಲಿಂದ ಹೊರಟೋಗ್ತಾಳೆ ಕೂಡ. ಇಲ್ಲಿ ಲಕ್ಷ್ಮಿ ಮಾತ್ರ ಅದೇ ರೂಪದಲ್ಲಿ ನಂಗೆ ಸತ್ಯ ಗೊತ್ತಾಗಬೇಕು, ಸತ್ಯ ಗೊತ್ತಾಗಬೇಕು ಅಂತ ಜೋರಾಗಿ ಕೂಗ್ತಾ ಇರ್ತಾಳೆ. ಇಲ್ಲಿ ಯಾವುದಕ್ಕೂ ಕೂಡ ಆನ್ಸರ್ ಮಾಡದೆ ಕಾವೇರಿ ಹೊರಟೋಗಿರ್ತಾಳೆ. ಇಲ್ಲಿ ಪ್ರತಿಯೊಬ್ಬರು ಕೂಡ ನಿಂತ್ಕೊಂಡು ಮುಖ ಮುಖ ನೋಡ್ಕೊಂಡು ನಿಂತಿರ್ತಾರೆ. ಆದರೆ ಸತ್ಯ ಮಾತ್ರ ಗೊತ್ತಾಗೋದಿಲ್ಲ. ಇಲ್ಲಿ ಇದೆಲ್ಲ ಆಗಿದ ತಕ್ಷಣ ಪ್ರತಿಯೊಬ್ಬರು ಅವ್ರ ಪಾಡಿಗೆ ಅವರು ಹೊರಟೋಗ್ತಾರೆ. ಇಲ್ಲಿ ತಕ್ಷಣ ಗಂಗಾ ಮನೆಯೊಳಗೆ ಬರ್ತಾಳೆ. ಬಂದ ತಕ್ಷಣ ಲಕ್ಷ್ಮಕ್ಕ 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 ಅಂತ ಕೂಗ್ಕೊಂಡ್ ಬರ್ತಾಳೆ. ಸ್ವಲ್ಪ ನಿಂತ್ಕೊಳ್ಳಿ, ಎಲ್ಲ ಹೋಗ್ಬಿಟ್ರು, ನಾಟಕ ಸಾಕು ಅಂತ ಅವಳು ಕೂಡ ಹೇಳ್ತಾಳೆ. ಆಗ ನನಗಂತೂ ಸಾಕಾಗಿತ್ತು ಗಂಗಕ್ಕ ಅಂತೆಲ್ಲ ಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಅದೇ ರೀತಿ ಗಂಗಾ ಕೂಡ ಹೇಳ್ತಿರ್ತಾಳೆ, ನನಗೂ ಅಷ್ಟೇ ತುಂಬ ಭಯ ಆಗಿತ್ತು, ಎಲ್ಲಿ ಏನಾಗುತ್ತೋ ಎಲ್ಲಿ ಗೊತ್ತಾಗುತ್ತೋ ಅಂತ ನನಗೆ ತುಂಬ ಭಯ ಆಗಿತ್ತು. ಅದೇ ರೀತಿ ನಮಗೆ ಡಾಕ್ಟ್ರು ಕೂಡ ತುಂಬ ಹೆಲ್ಪ್ ಮಾಡಿದ್ರು ಅಂತ ಅವ್ರ ಬಗ್ಗೆನೇ ಹೇಳ್ತಿರ್ತಾರೆ. ಅಂದರೆ ಡಾಕ್ಟ್ರನ್ನು ಕೂಡ ಇವರು ಈ ರೀತಿ ಎಲ್ಲ ಹೇಳ್ತೀನಿ ಅಂತ ಹೇಳಿದಾಗ ಪ್ಲೀಸ್ ನನ್ನ ಕ್ಷಮಿಸ್ಬಿಡಿ, ನಾನು ಮಾಡ್ತಿರೋದು ನಾಟಕನೇ ಅಂತ ಲಕ್ಷ್ಮಿ ಒಪ್ಕೊಂಡು ಡಾಕ್ಟ್ರನ್ನು ಕೂಡ ಇದೇ ನಾಟಕದಲ್ಲಿ ಇನ್ವಾಲ್ವ್ ಮಾಡಿರ್ತಾರೆ. ಈ ರೀತಿ ನಮಗೆ ಒಂದು ಸತ್ಯ ಗೊತ್ತಾಗಬೇಕು, ಅದಕ್ಕೋಸ್ಕರ ನಾನು ಈ ರೀತಿ ಆ್ಯಕ್ಟ್ ಮಾಡ್ತಾಯಿದ್ದಿ, ಪ್ಲೀಸ್ ದಯವಿಟ್ಟು ಸಹಕಾರ ಮಾಡಿ ಅಂತ ಡಾಕ್ಟ್ರನ್ನು ಕೂಡ ಕೇಳ್ಕೊಂಡಿರ್ತಾರೆ. ಅದನ್ನೇ ಪ್ರತಿಯೊಂದು ಕೂಡ ಇಬ್ಬರು ಮಾತಾಡ್ತಾ ಇರ್ತಾರೆ. ಎಲ್ಲ ಆದಮೇಲೆ ಇಲ್ಲಿ ವಿಧಿ ಜೋರಾಗಿ ಕೂಗ್ತಾ ಇರ್ತಾಳೆ, ಎಲ್ಲ ಬನ್ನಿ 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 ಅಂತ. ಇಲ್ಲಿ ಹೋಗಿದ ತಕ್ಷಣ ಅಲ್ಲಿ ಕಾವೇರಿ ಒಂದು ಚಾಕು ತಗೊಂಡು ಕೈಗುಳ್ಕೊಂಡು ಕೂತಿರ್ತಾಳೆ, ಅಳ್ತಾ ಕೂಡ ಕೂತಿರ್ತಾಳೆ. ತಕ್ಷಣ ಅಲ್ಲಿ ಪ್ರತಿಯೊಬ್ಬರು ಕೂಡ ಓಡೋಡಿ ಬರ್ತಾರೆ, ಏನಾಯಿತು ಏನಾಯಿತು ಅಂತ. ಆಗ ಕಾವೇರಿ ಹೇಳ್ತಾಳೆ, ನನ್ನ ಮಗ ನನ್ನ ಮೇಲೆ ಅನುಮಾನ ಪಟ್ಟು ಈ ರೀತಿ ಎಲ್ಲ ಕೇಳ್ತಾನಲ್ಲ, ಅದು ನಾನು ಸಾಕಿದಂಥ ಮಗ ನನ್ನ ಮೇಲೆ ಅನುಮಾನ ಪಟ್ಟು ಇಷ್ಟೊಂದು ಜೋರಾಗಿ ಕೇಳ್ತಾನಲ್ಲ, ಅದಕ್ಕೋಸ್ಕರ ನನಗೆ ಸಿಟ್ಟು ಬಂದು ಈ ಥರ ಮಾಡಿಕೊಂಡೆ ಅಂತೆಲ್ಲ ಕಾವೇರಿ ಹೇಳ್ತಾ ಇರ್ತಾಳೆ. ಆಗ ಈ ರೀತಿ ಮಾಡ್ಕೊಂಬಿಟ್ರೆ ಅದಕ್ಕೆಲ್ಲ ಪರಿಹಾರ ಸಿಗುತ್ತಾ ಅಂತ ಪ್ರತಿಯೊಬ್ಬರು ಕೂಡ ಹೇಳ್ತಾ ಇರ್ತಾರೆ. ಅಜ್ಜಿ ಮತ್ತು ಸುಪ್ರೀತ ಕೂಡ ಎಲ್ಲ ಹೇಳ್ತಾ ಇರ್ತಾರೆ. ಇಷ್ಟೆಲ್ಲ ಗೋಳೈಕೊಂಡ್ರು ಕೂಡ ಲಕ್ಷ್ಮಿ ಮನ್ಸು ಮಾತ್ರ ಕರ್ಗೋದಿಲ್ಲ. ಯಾಕಂದರೆ ಅತ್ತೆ ಕಾವೇರಿ ಮತ್ತೆ ಕೇಳ್ತಾಳೆ, ಲಕ್ಷ್ಮಿ ನನ್ನ ಮೇಲೆ ಯಾಕೆ ನಿಂಗೆ ಇಷ್ಟೊಂದು ದ್ವೇಷ, ನನಗೆ ಯಾಕೆ ಈ ರೀತಿ ಎಲ್ಲ ಕ್ವಶನ್ ಮಾಡ್ತೀಯಾ, ಅದೇ ರೀತಿ ನನ್ನ ಮೇಲೆ ಯಾಕೆ ಬಂದು ಕಾಡ್ತಿದ್ಯಾ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಇಷ್ಟೆಲ್ಲ ಆದಮೇಲೆ ಡಾಕ್ಟ್ರ್ ಕೂಡ ಬರ್ತಾರೆ. ಬಂದ ತಕ್ಷಣ ಅವಳ ಕೈಗೆ ಬ್ಯಾಂಡೇಜೆಲ್ಲ ಹಾಕ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿ ಸರಿಯಾಗುತ್ತೆ ಅಂತೆಲ್ಲ ಹೇಳ್ತಾರೆ. ಅದಾದಮೇಲೆ ಕಾವೇರಿ ಮತ್ತೆ ಕೇಳಲಿಕ್ಕೆ ಶುರು ಮಾಡ್ತಾಳೆ, ಯಾಕೆ ಈ ರೀತಿ ಎಲ್ಲ ಮಾಡ್ತಿದ್ಯಾ, ನನ್ನ ಮೇಲೆ ಯಾಕೆ ಎಷ್ಟೊಂದು ಕಾಡ್ತಿದ್ಯಾ ಅಂತೆಲ್ಲ ಲಕ್ಷ್ಮಿನ ಕಾವೇರಿ ಕೇಳ್ತಾ ಇರ್ತಾಳೆ. ಆದರೆ ಲಕ್ಷ್ಮಿ ಮಾತ್ರ, ಅತ್ತೆ ನೀವೆಷ್ಟೇ ಏನೇ ಹೇಳಿದ್ರು ನಾನು ಮಾತ್ರ ನಿಮ್ಮ ನಂಬಲ್ಲ ಅಂತ ಮನಸ್ಸಲ್ಲೇ ಅಂದ್ಕೊತಾ ಇರ್ತಾಳೆ. ಇಲ್ಲಿ ಮಾದೇವಯ್ಯ ಅಂದರೆ ಮಂಗಳಮುಖ ಜೊತೆ ಬರ್ತಾ ಇರ್ತಾನೆ. ಅಂದರೆ ಅವ್ರು ಯಾವ ರೀತಿ ರೆಡ್ ಬಣ್ಣ ಹಾಕೊಂಡು ಇರ್ತಾರೋ ಅದೇ ರೀತಿ ಕೆಂಪು ಸೀರೆನ ಉಡ್ಕೊಂಡು ಅವನು ಕೂಡ ಜೊತೆಗೆ ಬರ್ತಾ ಇರ್ತಾನೆ. ಎಲ್ಲಿ ಮಾಧವಯ್ಯ ಅಂತ ಹುಡ್ಕಾಡ್ತಾ ಇರ್ತಾರೆ. ಈ ಕಡೆಯಿಂದ ಅವನು ಸೀರೆ ಉಡ್ಕೊಂಡು ಬರ್ತಾನೆ. ಅದೇ ರೀತಿ ಕ್ಯಾಮ್ರಾ ಕೂಡ ಅವನು ಕತ್ತಲ್ಲೇ ಹಾಕೊಂಡಿರ್ತಾನೆ. ಅದನ್ನು ಏನು ಏನು ಅಂತ ಪ್ರತಿಯೊಬ್ಬರು ಕೂಡ ಕೇಳ್ತಾ ಇರ್ತಾರೆ. ಆದರೆ ಅವನು ಹೇಳೋದಿಲ್ಲ. ತಕ್ಷಣ ಬಂದ ತಕ್ಷಣ ಅವನು ಒಂದು ಮೋದಕನ ತಿಂತಾ ಇರ್ತಾನೆ. ಪ್ರತಿಯೊಬ್ಬರು ಕೂಡ ನಗ್ತಾ ಇರ್ತಾರೆ. ಏನು ಮಾದೇವಯ್ಯ ಈ ರೀತಿ ರೆಡಿ ಆಗಿದೆಯಾ ಅಂತೆಲ್ಲ ಪ್ರತಿಯೊಬ್ಬರು ಕೂಡ ಕೇಳ್ತಾ ಇರ್ತಾರೆ. ಇಲ್ಲಿ ಲಕ್ಷ್ಮಿ ಬಂದ ತಕ್ಷಣ ಸಾಕಾಗೋಯ್ತಪ್ಪ ಅಂತೆಲ್ಲ ಮನ್ಸಲ್ಲಿ ಅಂದ್ಕೊಂಡು ಗೆಜ್ಜೆ ಎಲ್ಲ ಬಿಚ್ಚಿ ಇಡ್ತಾ ಇರ್ತಾಳೆ.
ಏನಾದರೂ ಮಾಡಿ ನಾನು ಈ ಅತ್ತೆ ಇನ್ನು ಎಷ್ಟು ಮೋಸ ಮಾಡಿದ್ರು ಏನು ಅಂತ ಮನಸ್ಸಲ್ಲೇ ಅಂದ್ಕೊಂಡು ಮತ್ತೆ ಡೈರಿನ ಓದಲಿಕ್ಕೆ ಹೋಗ್ತಾಳೆ. ಮತ್ತು ಇಲ್ಲಿ ಮಾದೇವಯ್ಯ ಮಾತ್ರ ಆ ಒಂದು ನಡೆದಿರ್ತಕ್ಕಂಥ ಘಟನೆ ನೆನೆಸ್ಕೊಂಡು ಮತ್ತೆ ಮತ್ತೆ ಅದನ್ನು ಹೇಳ್ತಾ ಇರ್ತಾನೆ, ಕಾಪಾಡಿ ಕಾಪಾಡಿ ನನ್ನ ಕೈ ಹಿಡ್ಕೊಳ್ಳಿ ಅಂತ ಅದನ್ನೇ ಅವನು ಪದೇ ಪದೇ ಹೇಳ್ತಾ ಇರ್ತಾನೆ. ಮತ್ತು ಅವನ ಕತ್ತಲ್ಲಿ ಕೂಡ ಅದೇ ಕ್ಯಾಮ್ರಾ ಇರ್ತೈತೆ. ಇಲ್ಲಿ ಪ್ರತಿಯೊಬ್ಬರು ಕೂಡ ಏನಾಯಿತು ಏನಾಯಿತು ಅಂತ ಕೇಳ್ತಾ ಇರ್ತಾರೆ. ಬಟ್ ಅವನು ಏನು ಹೇಳಲಿಕ್ಕೆ ಬರೋದಿಲ್ಲ, ಅಷ್ಟೇ ಹೇಳ್ತಾ ಇರ್ತಾನೆ ಹೊರತು ಅದು ಬಿಟ್ಟು ಬೇರೆ ಏನು ಕೂಡ ಹೇಳೋದಿಲ್ಲ. ಇಲ್ಲಿ ಡೈರಿನ ಓದ್ತಾ ಇರ್ತಾಳೆ ಲಕ್ಷ್ಮಿ. ಮುಂದೆ ಏನಾಯಿತು ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ.